ಕೃಷಿ ನಮ್ಮ ನಾಡಿನ ಆಧಾರ. ಹೊಲದಲ್ಲಿ ರೈತ ಬೆವರು ಸುರಿಸಿ ದುಡಿದಾಗಲೇ ನಮ್ಮ ತಟ್ಟೆಯವರೆಗೆ ಆಹಾರ ತಲುಪಲು ಸಾಧ್ಯ. ಆದರೆ ಇಂದು ಕೃಷಿ ಕೇವಲ ಶ್ರಮದಿಂದ ಮಾತ್ರ ಸಾಧ್ಯವಿಲ್ಲ. ಆಧುನಿಕ ತಂತ್ರಜ್ಞಾನ, ಯಂತ್ರೋಪಕರಣಗಳ ಸಹಾಯವೂ ಅಗತ್ಯ. ಅದರಲ್ಲಿಯೂ ಕಟಾವಿನ ಹಂತದಲ್ಲಿ ರೈತರು ಎದುರಿಸುತ್ತಿರುವ ತೊಂದರೆಗಳು, ಹೆಚ್ಚುತ್ತಿರುವ ಕಾರ್ಮಿಕರ ಕೊರತೆ, ಬೆಳೆಹಾನಿ ಮತ್ತು ಸಮಯದ ಅಭಾವ ಇವುಗಳೆಲ್ಲ ರೈತರ ಜೀವನದಲ್ಲಿ ದೊಡ್ಡ ಸಮಸ್ಯೆಯಾಗಿದೆ. ಇಂತಹ ಸಂದರ್ಭದಲ್ಲಿ ರೈತರ ಶ್ರಮವನ್ನ ಕಡಿಮೆ ಮಾಡಿ ಬೆಳೆ ಕಟಾವನ್ನ ಸುಲಭಗೊಳಿಸುವ ಉದ್ದೇಶದಿಂದ Karnataka ಸರ್ಕಾರದ ಕೃಷಿ ಇಲಾಖೆಯು ಮಾನ್ಯ ಸಚಿವರಾದ ಶ್ರೀ N Cheluvarayaswamy ಅವರ ನೇತೃತ್ವದಲ್ಲಿ ಹೈಟೆಕ್ ಹಾರ್ವೆಸ್ಟರ್ ಹಬ್ ಯೋಜನೆಯನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರ್ತಿದೆ.
ಈ ಸರ್ಕಾರ ನಿರಂತರವಾಗಿ ರೈತರ ಪರವಾಗಿ ಅನೇಕ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ, ಸೌಲಭ್ಯಗಳನ್ನ ಕೊಡ್ತದೆ. ಇತಿಹಾಸ ಇದು. ಒಬ್ಬ ರೈತನಿಗೆ ಒಂದು ಮಿಷನ್ ತಗೊಳ್ತಕ್ಕಂಥ ರೈತರಿಗೆ ಜನರಲ್ಗೆ 40 ಲಕ್ಷ, SC STಗೆ 50 ಲಕ್ಷ ಸೌಲಭ್ಯವನ್ನ ಕೊಟ್ಟಿರ್ತಕ್ಕಂಥದ್ದು ಸ್ವತಂತ್ರ ನಂತರ ಫಸ್ಟ್ ಟೈಮು. ಚಾಪ್ ಕಟ್ರ್ ಇರ್ಬೋದು, ರೋಟೋವೇಟರ್ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ಏನೆಲ್ಲ ಸೌಲಭ್ಯಗಳ ರೈತರಿಗೆ ಅವಶ್ಯಕತೆ ಇದೆಯೋ ಮೆಕನೈಸೇಷನ್ ಅಲ್ಲಿ ಎಲ್ಲವನ್ನೂ ಸಹ ನಾವು ಕೊಟ್ಕೊಂಡ್ಬಂದ್ವಿ. ಇವತ್ತು ನಮ್ಮ ಸರ್ಕಾರ ನಿಮ್ಮ ರೈತರಿಗೆ ಅನುಕೂಲ ಆಗಬೇಕು, ರೈತರು ಸಬಲೀಕರಣ ಆಗಬೇಕು, ರೈತರು ಆರ್ಥಿಕವಾಗಿ ಸದೃಢ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ರಾಜ್ಯದಲ್ಲಿ ಅನೇಕ ಯೋಜನೆಗಳು, ಕಾರ್ಯಕ್ರಮಗಳ ಜೊತೆಗೆ ಅನೇಕ ಇಲಾಖೆಯಲ್ಲಿ ಕೊಡ್ತಕ್ಕಂಥ ಸೌಲಭ್ಯಗಳ ಜೊತೆಗೆ ಕೃಷಿ ಇಲಾಖೆಯಲ್ಲಿ ಶಕ್ತಿ ಮೀರಿ ಜಾಸ್ತಿಯನ್ನ ಹೆಚ್ಚನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ.
ರೈತರಿಗೆ ತಂತ್ರಜ್ಞಾನದ ಸಹಯೋಗ, ಹೈಟೆಕ್ ಹಾರ್ವೆಸ್ಟರ್ ಹಬ್. ಈ ಯೋಜನೆಯ ಉದ್ದೇಶ ರಾಜ್ಯಾದ್ಯಂತ ರೈತರಿಗೆ ನವೀನ ಯಾಂತ್ರಿಕ ಕೃಷಿ ತಂತ್ರಜ್ಞಾನವನ್ನ ಲಭ್ಯವಾಗುವಂತೆ ಮಾಡುವುದಾಗಿದ್ದು, ಒಬ್ಬ ರೈತರಿಗೆ ಪ್ರತ್ಯೇಕವಾಗಿ ಹಾರ್ವೆಸ್ಟರ್ ಖರೀದಿಸಲು ಸಾಧ್ಯವಿಲ್ಲದ ಸಂದರ್ಭಗಳಲ್ಲಿ ಸಮೂಹಾಧಾರಿತ ಉಪಯೋಗದ ಮೂಲಕ ಎಲ್ಲರಿಗೂ ಯಂತ್ರೋಪಕರಣಗಳು ಸಿಗುವಂತೆ ಹಬ್ಗಳ ವ್ಯವಸ್ಥೆ ಮಾಡಲಾಗಿದೆ. ಸಮೂಹ ಶಕ್ತಿ, ತಂತ್ರಜ್ಞಾನದ ಹಾದಿ, ಕೃಷಿ ವಲಯದಲ್ಲಿ Karnataka ದ ಮಾದರಿ ಹೆಜ್ಜೆ. ಈ ಹಬ್ಗಳ ಮೂಲಕ ರಾಜ್ಯದ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಅತ್ಯಾಧುನಿಕ ಯಂತ್ರೋಪಕರಣಗಳು ಲಭ್ಯವಿರಲಿದೆ. Combine harvester, power tiller, thresher, reaper, ಬೆಳೆ ಕಟಾವು ಯಂತ್ರಗಳು ಮುಂತಾದ ಎಲ್ಲಾ ಯಾಂತ್ರಿಕ ಉಪಕರಣಗಳು ರೈತರು ಸಹಕಾರಿ ಸಂಘಗಳ ಮೂಲಕ ಅಥವಾ ಎಫ್ಪಿಒಗಳ ಮೂಲಕ ಬಾಡಿಗೆ ಆಧಾರದಲ್ಲಿ ಪಡೆಯಬಹುದು.
ಯಾಂತ್ರೀಕೃತ ಕೃಷಿ, ಸಮಯ, ಶ್ರಮ, ಹಣ ಉಳಿವು. ಇದರಿಂದಾಗುವ ಪ್ರಯೋಜನಗಳು ಅನೇಕ. ರೈತರ ಶ್ರಮ ಹಾಗೂ ಸಮಯದ ಉಳಿವು, ಕಾರ್ಮಿಕರ ಕೊರತೆಯ ಸಮಸ್ಯೆಗೆ ಪರಿಹಾರ, ಬೆಳೆ ಕಟಾವು ಸಮಯದಲ್ಲಿ ನಷ್ಟದ ಕಡಿತ, ಉತ್ಪಾದಕತೆ ಮತ್ತು ಆದಾಯದಲ್ಲಿ ಏರಿಕೆ. ಹೀಗಾಗಿ ಈ ಯೋಜನೆ ಕೇವಲ ಯಂತ್ರೋಪಕರಣಗಳ ವಿತರಣೆಯಲ್ಲ, ಅದು ರೈತರ ಜೀವನ ಶೈಲಿಯಲ್ಲಿ ನಡೆಯುತ್ತಿರುವ ಕ್ರಾಂತಿಯ ಮೊದಲ ಹೆಜ್ಜೆ.
ಹೈಟೆಕ್ ಹಾರ್ವೆಸ್ಟ್ ಹಬ್ ಯೋಜನೆ. ಸದರಿ ಯೋಜನೆಯನ್ನು 2023-24ನೇ ಸಾಲಿನಿಂದ ಕೃಷಿ ಇಲಾಖೆ ಪ್ರಾರಂಭ ಮಾಡ್ತು. ಯಾಕೆ ಉದ್ದೇಶ ಪ್ರಾರಂಭ ಮಾಡ್ತು? ಕೃಷಿಯಲ್ಲಿ ಏನಾಗಿದೆ ಇವತ್ತು, ಕೃಷಿ ಒಂದೆಡೆ ಕೃಷಿ ಕಾರ್ಮಿಕರ ಕೊರತೆ ತೀವ್ರ ಕೊರತೆ ಆಗಿದ್ದರೆ, ಇನ್ನೊಂದೆಡೆ ಶ್ರಮದಾಯಕ ದುಡಿಮೆಗೆ ಇರುವಂಥ ಕೃಷಿ ಕಾರ್ಮಿಕರಷ್ಟು ಬರ್ತಾ ಇಲ್ಲ. ಇದರಲ್ಲೂ ಕೃಷಿ ಚಟುವಟಿಕೆಗಳು ಯಾವುದು ತುಂಬ ಅಗತ್ಯತೆ ಅಂತಂದರೆ ಇವತ್ತು ಕಟಾವು. ಕಟಾವು ಯಾಕಪ್ಪ ನಾವು ಸರಿಯಾದ ಸಮಯದಲ್ಲಿ ಮಾಡಲಿಲ್ಲ ಅಂತಂದರೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗುತ್ತದೆ. ಹೈಟೆಕ್ ಹಾರ್ವೆಸ್ಟ್ ಹಬ್ ಯೋಜನೆಯಲ್ಲಿ ಅತ್ಯಾಧುನಿಕ ಕೃಷಿ ಯಂತ್ರೋಪಕರಣಗಳನ್ನು, ಅದರಲ್ಲೂ ಸಹಿತ ಕಟಾವಿಗೆ ಅನುಕೂಲವಾಗ್ತಕ್ಕಂಥ ಕೃಷಿ ಯಂತ್ರೋಪಕರಣಗಳನ್ನು ಕೊಡಲಾಗ್ತದೆ. ಸದರಿ ಯೋಜನೆಯಡಿ ಎಲ್ಲ ಸಂಘ ಸಂಸ್ಥೆಗಳು ಆಗಿರ್ಬೋದು, ರೈತ ಉತ್ಪಾದಕ ಸಂಸ್ಥೆಗಳಾಗಿರ್ಬೋದು, ವೈಯಕ್ತಿಕ ಫಲಾನುಭವಿಗಳಾಗಿರ್ಬೋದು, ವೈಯಕ್ತಿಕ ರೈತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ರೈತರು ಸಹಿತ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. 2023-24 ಸಾಲಿನಲ್ಲಿ 103 ಹೈಟೆಕ್ ಹಾರ್ವೆಸ್ಟ್ ಹಬ್ಗಳಿಗೆ ಹಾಗೂ 24-25ನೇ ಸಾಲಿನಲ್ಲಿ 237 ಹೈಟೆಕ್ ಹಾರ್ವೆಸ್ಟ್ ಹಬ್ಗಳಿಗೆ ಸಹಾಯಧನವನ್ನು ಒದಗಿಸಲಾಗುತ್ತದೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ರಾಜ್ಯದಲ್ಲಿ 340 ಹೈಟೆಕ್ ಹಾರ್ವೆಸ್ಟ್ ಹಬ್ಗಳಿಗೆ ಸಹಾಯಧನವನ್ನು ಒದಗಿಸಲಾಗಿರ್ತದೆ. ಇದಕ್ಕೆ ಸರಿಸುಮಾರು 127 ಕೋಟಿ ಸಹಾಯಧನವನ್ನು ಸಹಿತ ಒದಗಿಸಲಾಗಿರ್ತದೆ.
ಕೃಷಿಯಲ್ಲಿ ನವೀನತೆ, ರೈತನ ಹಿತಕ್ಕಾಗಿ ಸರ್ಕಾರದ ಹೆಜ್ಜೆ. ಕೃಷಿ ಯಂತ್ರೋಪಕರಣ ಬಳಕೆಯಲ್ಲಿ Karnataka ದೇಶಕ್ಕೆ ಮಾದರಿಯಾಗಿದೆ. ಹೈಟೆಕ್ ಹಾರ್ವೆಸ್ಟರ್ ಹಬ್ ಯೋಜನೆಯ ಅಡಿಯಲ್ಲಿ ರಾಜ್ಯಾದ್ಯಂತ ಸಾವಿರಾರು ರೈತರು ಈಗಾಗಲೇ ಪ್ರಯೋಜನ ಪಡೆದುಕೊಂಡಿದ್ದು, ಬೆಳೆ ಕಟಾವು ವೆಚ್ಚದಲ್ಲಿ ಸರಾಸರಿ 30% ಉಳಿತಾಯ ಕಂಡುಬಂದಿದೆ. ರೈತರಿಗೆ ಪ್ರಯೋಜನ, ವೆಚ್ಚ ಉಳಿತಾಯ. ಹೈಟೆಕ್ ಹಾರ್ವೆಸ್ಟರ್ ಹಬ್ ಯೋಜನೆಯನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವಲ್ಲಿ ಬೆಳಗಾವಿ ವಿಭಾಗ ರಾಜ್ಯದಲ್ಲಿಯೇ ಅಗ್ರಸ್ಥಾನದಲ್ಲಿದೆ. ಬೆಳಗಾವಿ ವಿಭಾಗದ ರೈತರು ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಸಮಯ ಮತ್ತು ಶ್ರಮವನ್ನ ಉಳಿಸಿಕೊಂಡು ಉತ್ಪಾದಕತೆ ಮತ್ತು ಆದಾಯದಲ್ಲಿ ಸ್ಪಷ್ಟವಾದ ಏರಿಕೆ ಸಾಧಿಸಿದ್ದಾರೆ. ನಮ್ಮ ಕೃಷಿ ಸಚಿವರ ಬದ್ಧತೆ ಮತ್ತು ಇಲಾಖೆಯ ಕಾರ್ಯನಿಷ್ಠೆಯಿಂದಾಗಿ ಈ ಯೋಜನೆ ಕೇವಲ ಒಂದು ಯೋಜನೆಯಷ್ಟೇ ಅಲ್ಲ, ಅದು ರೈತರ ಬದುಕಿಗೆ ಹೊಸ ದಾರಿ ತೆರೆದಿರುವ ಶಕ್ತಿ.
ಇಲ್ಲಿವರೆಗೆ ಬೆಳಗಾವಿ ಜಿಲ್ಲೆ ಒಳಗ ಸುಮಾರು 220 ಕಬ್ಬು ಕಟಾವು ಯಂತ್ರಗಳನ್ನ ಸಹಾಯಧನದಲ್ಲಿ ನಾವು ವಿತರಣೆ ಮಾಡಿದ್ದೇವೆ. ರೈತರಿಗೆ ಸಾಕಷ್ಟು ಏನಪ್ಪಾ ಅಂತಂದ್ರೆ ಇದರಿಂದ ಅವರಿಗೆ ಈ ಲೇಬರ್ ಸಮಸ್ಯೆ ನೀಗಿ ಇವತ್ತು ಕಬ್ಬಿನಿಂದ ಮಷಿನ್ದಿಂದ ಕಟಾವು ಮಾಡ್ತಕ್ಕಂಥದ್ದಿದೆ. ಕಡಿಮೆ ಸಮಯದಲ್ಲಿ ಹೆಚ್ಚು ಪ್ರದೇಶವನ್ನು ಕಟಾವು ಮಾಡ್ಬೋದು. ಇಲಾಖೆಯಿಂದ ಏನ್ ನಾವು ರಿಯಾಯಿತಿ ದರದೊಳಗೆ ನಾವು ಏನು ಕಬ್ಬು ಕಟಾವು ಮಷಿನ್ಗಳನ್ನ ಕೊಟ್ಟಿದ್ದೀವಿ ನೋಡಿ, ಅವರಿಗೆ ನಾವು ಹೋಗಿ ವಿಚಾರಣೆ ಮಾಡಿದಾಗ ಸಾಕಷ್ಟು ರೈತರು ಇವತ್ತು ಈ ಒಂದು ಮಷೀನು ಇವತ್ತು ಆಪತ್ ಬಾಂಧವಾಗಿ ಅವರಿಗೆ ಪರಿಣಮಿಸಿದೆ ಅಂತಕ್ಕಂಥದ್ದು. Harvesting hub and harvesting corridor ಅಂತ ಮಾಡಿ ನಮ್ಮ ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ವತಿಯಿಂದ ಕೃಷಿ ಯಾಂತ್ರೀಕರಣಕ್ಕೆ ನಾವು ಇಲಾಖೆಯಿಂದ ಆದಷ್ಟು ಏನಪ್ಪಾ ಅಂತಂದ್ರೆ ಒತ್ತನ್ನು ಕೊಟ್ಟು ಯಂತ್ರೋಪಕರಣಗಳನ್ನ ಯಥೇಚ್ಛವಾಗಿ ಕೃಷಿ ಒಳಗೆ ಬಳಸಿದ್ರೆ ಸ್ವಲ್ಪ ಮಟ್ಟಿಗೆ ಏನಪ್ಪಾ ಅಂತಂದ್ರೆ ಈ ಒಂದು ಕೂಲಿಕಾರರ ಸಮಸ್ಯೆ ನೀಗಿಸಬಹುದು ಅಂತಕ್ಕಂಥದ್ದನ್ನ ಇಲಾಖೆ ಮನಗಂಡು ಇವತ್ತು ಕೆಲಸ ಮಾಡ್ತಾ ಇದೆ. ನಮಸ್ಕಾರ.
ರೈತನ ಕೈಯಲ್ಲಿ ತಂತ್ರಜ್ಞಾನ, ರಾಜ್ಯದ ಕೈಯಲ್ಲಿ ಅಭಿವೃದ್ಧಿ. ಭವಿಷ್ಯದಲ್ಲಿ ಈ ಯೋಜನೆಯನ್ನ ರಾಜ್ಯದ ಪ್ರತಿಯೊಂದು ಜಿಲ್ಲೆಗೆ ವಿಸ್ತರಿಸುವ ಉದ್ದೇಶವಿದೆ. ಇದು ಯಂತ್ರೋಪಕರಣಗಳ ಹಂಚಿಕೆಯಿಂದಲೇ ಸೀಮಿತವಾಗದೆ ಯುವ ರೈತರಿಗೆ ತರಬೇತಿ, ಯಂತ್ರ ನಿರ್ವಹಣೆ, ಸೇವಾ ಕೇಂದ್ರಗಳ ನಿರ್ಮಾಣದಂತಹ ಅನೇಕ ಕ್ರಮಗಳನ್ನ ಒಳಗೊಂಡಿದೆ. ಸ್ವಾವಲಂಬಿ ರೈತನ ಕನಸಿಗೆ ಸರ್ಕಾರದ ಬೆಂಬಲ. ರೈತರು ಬೆಳೆ ಬೆಳೆಯುವುದು ಮಾತ್ರವಲ್ಲ, ಆ ಬೆಳೆ ಕಟಾವು, ಸಂಗ್ರಹಣೆ, ಮಾರಾಟ ಎಲ್ಲಾ ಹಂತಗಳಲ್ಲಿಯೂ ಸುಲಭತೆ ದೊರಕಲಿ ಎಂಬ ಸರ್ಕಾರದ ನಂಬಿಕೆ ಹೈಟೆಕ್ ಹಾರ್ವೆಸ್ಟರ್ ಹಬ್ ರೂಪದಲ್ಲಿ ಸಾಕಾರಗೊಳ್ತಿದೆ. ಇದು ಕೇವಲ ತಂತ್ರಜ್ಞಾನವಲ್ಲ, ರೈತರ ಬದುಕಿನ ಉಸಿರು ಎಂದು ಹೇಳಿದರೆ ಉತ್ಪ್ರೇಕ್ಷೆಯಾಗಲಾರದು. ಕೃಷಿ ಬದಲಾದರೆ ನಾಡು ಬದಲಾಗುತ್ತೆ. ರೈತರು ಖುಷಿಯಿಂದ ಬೆಳೆ ತೆಗೆದರೆ ನಾಡು ಬೆಳೆಯುತ್ತೆ. ಹೈಟೆಕ್ ಹಾರ್ವೆಸ್ಟರ್ ಹಬ್ ಮೂಲಕ ನಮ್ಮ ರಾಜ್ಯದ ರೈತರಿಗೆ ತಂತ್ರಜ್ಞಾನವನ್ನ ತಲುಪಿಸುವ ಮೂಲಕ ನಾವು ಕೇವಲ ಕೃಷಿಯನ್ನಲ್ಲ, ಬದುಕಿನ ಹಾದಿಯನ್ನೇ ಸುಲಭಗೊಳಿಸುತ್ತಿದ್ದೇವೆ.